Friends, welcome back to my YouTube channel. ಏನು ಚಲ್ಲರ್ ಮಾತೇರ್ಲ ಸೌಖ್ಯಲೆಪ್ಪ ನಾನು ಇನ್ನೊಂದಲ್ಲಿ ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ತಿದ್ದಾರೆ, ಸಬ್ಸ್ಕ್ರೈಬ್ ಮಲ್ಪ್ಲೆಪ್ಪ. ನಂದು ಏನಿತ ವಿಡಿಯೋ ಶುರು ಮಲ್ತೊಂದುಲ್ಲೆ ಉಲ್ಲೆ ಅಂಟೆ ಮುದ್ಲೆ ಜಿಯಾನ ಕುಸ್ತಿಗೆ ಪಲ್ಟಿಗೆ ಏನಾಲ್ಪುನ್ ಜಿಯಾನಿ ಕುಸ್ತಿ ನಾಲಿ ಬೇನಂಡ ಏನ ಅಲ್ಪುನು? ವಂಚನೆ ಸೋಪು ಪೋಪುನು ಪೋದು ಲಾಗಿನು ಪೋಡಿಗೆ ದಾಲ ಪಂಡ. ಈ ಅಜ್ಜೇರತ ಜೋಕುಲ್ನ ಲಕ್ ಸರಿ ನಾಲಿ ಬೇನಾಪುಂಡು. ಏನಿದ್ರೆ ಟ್ಯೂಷನ್ ಪಿದಾಡೋಡತ್ತೆ, ಟ್ಯೂಷನ್ ಪೋಯ್ ಲಕ್ ಪೋಯ್. ಬರ್ಚಿ ಒಂಜಿ ಪಲ್ಟಿಲ್ಲ ಬರ್ಚಿ, ರಡ್ಡು ಪಲ್ಟಿಲ್ಲ ಬರ್ಚಿ. ಇನಿ ಜಿಯನ್ನ ಟ್ಯೂಷನ್ ಕ್ಲಾಸ್ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಅಂಚ ಪಾರ್ಟಿಂಗ್ಗೆ ಅತ್ತ ಜಿಯಾ ನೀನಿ ಟ್ಯೂಷನ್ ಕ್ಲಾಸ್ ಏನು ಉಂಡಿರೆಗಿನಿ? ದಾಲಜ್ಜಿ ಆಯಂತ ಹೊಸ ಡ್ರೆಸ್ ಪಾಡ್ರಕ್ಕೆ ಏನು ಜೊತೆ ಒಂದಿಲ್ಲ ಹೊಸ ಡ್ರೆಸ್ಸೇ ಐಕ್ ಅಂಚಿತ್ ಪಾಡ್ರಕ್ಕೆ ಐಕ್ಕೋಸ್ಕರ ಒಂದೇನಲ್ಲ ಬೊಕ್ಕ ಜೀನ್ಸ್ ಚಡ್ಡಿಲ್ಲ ಜೊತೆ ಆಯ್ತು. ಬೊಕ್ಕ ಪಪ್ಪ ಬರ್ಪೇರ್ ಬಯ್ಯಡ್. ಬೊಕ್ಕ ಏನ ಪಂಡ ಕೊಡ ಟೀಚರ್ ಬಂದಿತ್ತೇರು ದಾದಂಡ ಸ್ವೀಟ್ ಅತನ ಚಾಕ್ಲೇಟ್ ಚಿಪ್ಸ್ ಏನೆಲ್ಲ ಕೊರ್ದು ಕಡಪುರ್ಲೆ ಜೋಕುಲ್ನ ಕೈಟ್ ಬಂದು. ಅಂಚ ಏನ ಆಗ ತೋಜಪ್ಪ ದಯ ಪಂಡತ್ತೆ. ಒಂದು ನಿಮಿಷ ಆಯ್ನೊಂಜಿ ಮನ್ಪನ್ನಿ ಕುಲ್ಲವೆ ಎಂತ ಜೋರ್ ಮಲ್ಪದಿತ್ತು ಕುಲ್ಲ ಏನಕ್ಕೆ ಕುಲೊಂದನು ಲಕ್ಕೊಂದು ಸೀದಾ ಪೋಯಿನಿ ನಾನು ವೀಡಿಯೋ ಆಯ್ನ ಮೈಕ್ ಪತ್ತಿ ಅತೆ ಅದಕ್ಕೋಸ್ಕರ ಅಂಚಿ ಪೋಯಿನಿ ವೀಡಿಯೋ ಬರ್ಪುಜಿ ಬಂದು. ದಾದ ಪಂಡ ಇನಿ ಏನ ಪನ್ನೊಂದಿತ್ತು ಅವೇ ಮದತ್ ಪೋಪುನಿ ಇಂಕ್ ಜಿಯಾನ್ ಪಾತೆರ್ದು. ಬೊಕ್ಕ ಏನಾರ ಸ್ವೀಟ್ ಕನಾರ ಪಂದಿತ್ತೇರು, ಇದಕ್ಕೋಸ್ಕರ ಯಾನ್ ಚಾಕ್ಲೇಟ್ ದೇತೊಂದನು ಜಿಯಾನ್ ಒಂದು ಮರ್ದ್ ಬೊರ್ಚಿ ತೋಪುನು. ಐಕೋಸ್ಕರ ಯಾನ್ ಬೊಕ್ಕ ಜಪ ಅಂದಿತ್ತೆ ಯಾನ್ ಅಂಚಿ ಪೋಯತ್ತೆ ಅದು ತೂವರ ಮರ್ದ್ ವಾ ಕಲ್ಲರ್ಲಿ ಇದ್ದಾವ ಮರ್ದ್ ಅವು ಇತ್ತಾನ ಕೈಟ್ ಕೊರ್ದು ಮನ್ಪನೆ ಕುಲ್ಲೋಡು ತೂವರ ಬೊರ್ಚಿ ಯಾನ ದೀಪ ಕುಲ್ಲು ಸುರುಕು ಮನ್ಪಂದೆ ಮನ್ಪಂದೆ ಕೈ ಕಟ್ಟದು ಕುಲ್ಲು, ಕೈ ಕಟ್ಟದು ಕುಲ್ಲು, ಕೈ ಕಟ್ಟದು ಕುಲ್ಲು. ಉಮಿಲ್ ತುಚ್ಚುನು. ಏನ ಪಂಡ ಆಗಿತ್ತ ತಜಪ್ಪ ಅದೊಂದು ಟೀಚರ್ ಕೊನೊಂದು ಕೊರು ಪಂಡ ಏನ ಮಲ್ಪೆ ಗೊತ್ತುಂಡೆ ಕೊನೊಪ್ಪೆ ಬ್ಯಾಗ್ ದೀಪೆ ಟ್ಯೂಷನ್ ಕ್ಲಾಸ್ ಕಾರ್ ನಿಮಿ ಬುಡ್ಪ ದೀದ್ ಅವು ಚಾಕ್ಲೇಟ್ ಮುಗ್ಗಿನೇಟ ಕುಲೋ ತಿನ್ಪೆ ಏರೆಗ್ಲ ಕೊರ್ಪುಜೆ ಇಕ್ಕೋಸ್ಕರ ಜೇ ಆನ್ ಮಸ್ತ್ ಮನ್ಪರ ದೀಲ ದೀಲ ಬಿಡು ಬಿಡು. ಟ್ಯೂಷನ್ ಟೀಚರ್ ಫೋನ್ ಮಾಡ್ತೇರ ಏನ್ ಮಸ್ತಿ ಮಲ್ತೇನೆ ಕಡಪುರ ಅಂಡಿ. ಒಂದು ಮರ್ದ್. ಎಂಕ್. ಹಾ, ಪಪ್ಪಗಲ ಮಮ್ಮಿಗಲ ನಿಕ್ಕು ಬರ್ಚಾತ ಮರ್ದ್.
ಅಂಚ ಮ್ಯಾನ್ ಪಾತೊಂದು ವೀಡಿಯೋ ಮಲ್ಪುಂಡೆ ಸಾಕು ಸಾಕಾದ್ ಪೋಪುಂಡು. ಆಯನೊಂತ ಮನ್ಪಂದೆ ಕುಲ್ಲದ್ ವೀಡಿಯೋ ಮಲ್ಪೊಡು ಪಂಡ ಒಂಜ ಮೊಬೈಲ್ ಕೊರೊಡು, ಆತನ ಜೋರ್ ಮಲ್ತದೆ. ಇಜ್ಜಿ ನಿಂಚೆನೆ ಒಂದು ಪೂರ ಸೌಂಡ್ ಬರ್ಪುಂಡು. ಆತಂಡ ಆಗ ಜೋರ್ ಮಲ್ಪೊಡು ಆಪುಂಡತೆ. ಅಂಚೆ ಎಂಕ್ ವೀಡಿಯೋ ಮಲ್ಪುನಾಗ ಆಯನಂತ ಮನ್ಪಂದೆ ಕುಲ್ಲವನು. ಏನಾಂಡಲ ಇನ್ನ ಕಿತಾಪತಿ ಮಲ್ತೊಂದೆ ಬೋಡು. ಟ್ಯೂಷನ್ ಕ್ಲಾಸ್ ಎಂಚ ಇಪ್ಪುನ್ ಬಾಬೀರ್ ಏತ ಪಾಪದ ಬಾಲೆ. ಅದೇ ಮ್ಯಾಮ್ ಫೋನ್ ಎಟ್ಟ ಕಾತು ಕುಲ್ಲುವೆ. ಬೊಕ್ಕ ಏನಪ್ಪ, ಎಲ್ಲಿ ಜೋಕ್ಲೆಗ್ಲ ಪಾರ್ಟಿಗೆ ಎಂಕ್ಲೇ ಪೂರ ಪಾರ್ಟಿ ಇಜ್ಜಿ. ನಿಕ್ಕ ಪಾರ್ಟಿ ಉಂಡತ? ನೀ ಯಾರಿಗೆ ಪಾರ್ಟಿ ಉಂಡಿಗತೆ? ಎಂಕೊಂಡು ಪಾರ್ಟಿ? ನೀನಡ ತೀರಡೆ ಇಜ್ಜಿ ಬನೋಡು. ಪಾರ್ಟಿ ಎಂಕ್ಲ ಬೋರ್ಡ್ ಪಾರ್ಟಿ ಕೊರ್ಲೆ. ಕೊರ್ಲೆ ಪಾರ್ಟಿ. ಎಂಚ ಕೊರ್ಪುಂಡು ಪಂಡೈತೆ ಇನಿ ಪಾರ್ಟಿ ಮಲ್ಪಾರ ತನಿಕೊಲ ಸ್ಕೂಲ್. ನಿಮ್ ಕೊತ್ತು ಜೋಲ್ಲೇರು. ಊರುಡುಲ್ಲೇರು. ಊರುಡು. ನಮ್ಮನೆ ಇಲ್ಲಡುಲ್ಲೇರು. ದೊಡ್ಡಮ್ಮ ಊರು ಪೋತೇರು. ಊರು. ದೋಪಲ. ಮಮ್ಮಿಲ. ಈರ್ ಬಲೆ ಸುರುಕು ಮನ್ಪಂದೆ ಬಾಬುಲ. ಈರ್ ಟ್ಯೂಷನ್ ಕ್ಲಾಸ್ ಏನ ಕಲ್ಪದಿರಿ ಪಲ್ಲೆ? ಲಂಚನೆ ಮಸ್ತಿಡೆ ಪೋಪುನು ಜಿಯನ್ನ. ಅಂಚ ಏನ ನಿಕ್ಲೆ ಫುಲ್ ತಜಪ್ಪಾಜಿ ಇಂದು ಪ್ಯಾಕ್ ಮಲ್ತದಂಡೆ. ಅನಿತ ತಜಪ್ಪ ಉಂಡತೆ ಮೂಲ ಕಾರ್ ನೀರು ಫುಲ್ ತಿನ್ನೋಡ ಹಾಕೊಂಡ. ಇದಕ್ಕೋಸ್ಕರ ಅಟ್ಲೀಸ್ಟ್ ಅಡೆ ಮುಟ್ಟ ಪಂತೇರ ಟೀಚರ್. ಅಡೆ ಮುಟ್ಟ ಕೈಟೊಂಜಿ ಕೊಟ್ಟು ಬಿಡ್ಪೆ ಅಂದೆ ಟೀಚರ್. ಅವು ದಿಲೆ ಮದ್ದವು ದಿಲೆ. ಬೊರ್ಚಿ ಬೊರ್ಚಿ. ಇತ್ತೆ ಎಂಚಲ ಮಲ್ತು ನಂಗೆ ಓಪನ್ ಮಲ್ಪಡತ್ತೆ. ಐಕೆ ಎಂಚಲ ನೆತ್ತಲ ಇದಿಲ್ಲ, ಐತಲ ಇದಿಲ್ಲ, ಒಯ್ತಲೆ ನೆತ್ತಲ ಮರ್ದು ಬನ್ನಿ ಆತ. ಬೊರ್ಚಿ, ಇಂಜೆಕ್ಷನ್ ಒಂದು. ವಾ ಕಲ್ಲರ್ಲ ವಾ ಕಲರ್ ಬರ್ಪುಂಡು ಇಂಜೆಕ್ಷನ್. ಆ ಫ್ರೆಂಡ್ಸ್ ಅನ್ನ ನಾನು ಒಂದು ಪೂರ ಡ್ರೆಸ್ ಪಾಡ್ಪದು ಯಾನಿಕ್ ತಜಪಾಯ ಬನ್ನಿ. ನಿಂಗೆ ತಜಪಾಯ ಫ್ರೆಂಡ್ಸ್ ಅಂಡ ತಾಯಿ ತಜಪಾಯ ತಜಪಾರಿಜ್ಜಿ. ಬೊಕ್ಕ ಬೊಕ್ಕ ತಜಪೋನಿ. ಆ ಫ್ರೆಂಡ್ಸ್, ನಾನು ಡ್ರೆಸ್ ಪಾಡ್ಪದು ಟೀ ಶರ್ಟ್ ಕಡಪುರ್ತು ತೂಪೆ. ನಾನು ಟೀಚರ್ ಡಕ್ಕೆ ಅನ್ಬೆ, ಟೀಚರ್ ಡಕ್ಕೆ ಅನ್ಬೆ. ಎಂಚಿನ ಪಾರ್ಟಿ ಇತ್ತಿಲ್ಲ ಇತ್ತಂಚೂರು ವೀಡಿಯೋ ಕಡಪುರ್ಲೆ ಇಂದ ಜಿಯಾನ ಏನ ಮಲ್ಪೆಲ್ಲ ಪನಿಕ್ಲೆ ಗೊತ್ತಾಗ್ಬಿಡತ್ತೆ ಅವಳು. ಎಂತ ಆಂದ್ ಜಿಯಾನ ಆಂದ ಬುಡಿ ಬುಡಿ ಜಿಯಾನ್ ಬುಡ್ಡು ಬಲ್ಲತ್ತೀರೆ. ಕೊರ್ಪೆ ಕೊರ್ಪೆ ತೋರ್ ಕೊರ್ಪೆ. ಕೊರ್ಪೆರೆ ಕೊರ್ಪೆ ಕೊರ್ಪು ಜೋಲ್ ಪನ್ರ ಅಲ್ಲಿ ಕೊರ್ಪೆರಿ. ಆರ್ಮೇರ್ ಬನ್, ಆರ್ಮೇರ್ ಬನ್.
ಅವು ಅಪೆದೆಲ್ಲ ಅಪೆದೆಲ್ಲ ದಾಖಲು ಕೊರ್ನಿ.
ಪಪ್ಪ. ಪಪ್ಪ ಕುನ್ಯಕ್ಲು.
ಆ ಫ್ರೆಂಡ್ಸ್, ಅನ್ನ ನಾಯಕ್ ಪಿದಾಡ್ಪದು ಬೊಕ್ಕ ನಿಗ್ಲೆ ತಿಕ್ಕ. ಏನ ಪಾರ್ಟಿ ಮುಕುಲ್ನ ಏನ ಪಾರ್ಟಿ ಪುರ ಅಂದೀನಿ ಅತ ಜಿಯಾನ? ಏನ ಪಾರ್ಟಿ ಉಂಡಿಗೇನಿ?
ಚಾಕ್ಲೇಟ್ ಪಾರ್ಟಿ.
ಏನ ಪಾರ್ಟಿಂದ ಟ್ಯೂಷನ್ ಟೀಚರ್ ಕೇನ್ವೇನು ಒಂಚೂರು ವೀಡಿಯೋ ಕಡಪುರು ಪಂದ್ ಪಂಡ ಏನ ಪಾರ್ಟಿ ಇಂದು ನಿಕ್ಲೆಗ್ಲ ತಜಪ್ಪಾಗ ಪಂದ್. ಜಿಯಾನ್ ತೊಟ್ಟೆ ತೊಟ್ಟೆ ಬನ್ನೊಂದಿಲ್ಲ, ಪ್ಲಾಸ್ಟಿಕ್ ಪ್ಯಾಕೆಟ್ ಚಾಕ್ಲೇಟ್ ತುಜಪ್ಪದಿ ಜಿಯಾನ್ಗೆ. ದಯ ಪಂಡ ಅವು ಇತ್ತೇನೆ ಇಲ್ಲ ಬಾರಿ ಅವು ಪಂದ್ ಹಳೆ ಪೊಯ್ಬಕ ಟೀಚರ್ನ ಕೈಟೆ ಆನೆ ಕೊರ್ದು ಬಿಡ್ಪೆ ಪಂದ್. ಬೊಕ್ಕ ಏನ ಪಂಡಂಡತೆ, ನಮನ ಊರ್ದೊಂಜಿ ಭಾಷೆ ಬೇತೆ ಎಪ್ಪುಂಡು, ಬೇತೆ ಊರ್ದೊಂಜಿ ಭಾಷೆ ಬೇತೆ ಎಪ್ಪುಂಡು. ನಮ್ಮ ಒಂಜಿ ಉದಾಹರಣೆ ಕೊಡ್ತೇನೆ. ಏನ ಪಂಡಂಡತೆ, ನಮನ ಊರುಡು ಎಂಕ್ಲೆನಲ್ಪ ಗುರ್ಕೆ ಉಂಡತೆ, ನೀರು ಜಿಂಜ ದೀಪ ನಮ್ಮ ಮೀಯರ ಯೂಸ್ ಮಲ್ಪತೆ, ಐಕ್ ಎಂಕ್ ಗುರ್ಕೆ ಬಂತು. ಕೆಲವು ಜನ ಕಡೆ ಇಟ್ಟು ತೂಪೆ ಅಕುಲು ಮಂಡೆ ಬಂತೇರೆ. ಎಂಕ್ಲೆನ ಊರುಡು ಮೀನು ಏರ್ಲ ಬರ್ತದೆ, ಮಂಡೆ ನೀರು ಪಾಡ್ಲೆ ಮಂಡೆ ಉಂಡತೆ. 100% ಏರ್ಲ ಕುಲ್ದಿತ್ತಂಡ ಅಥವಾ ಉಂತದಿತ್ತಂಡ ಅಕಲ್ನ ಮಂಡೆ ಕೊನದೆ ನೀರು ಪಾಡುವೇರು. ದೇವಣ್ಣ ಎಂಕ್ಲು ಅಲ್ಪದಕ್ಲೆಗ್ ಮಂಡೆ ಪಂಡ ಎಂಕ್ಲು ಮಂಡೆ ಪಂಡ ಉಂದು ಉಂದು ಎನ್ನುನು. ಅಂಚ ಪಂಡ ಐಕೆ ಅನೊಂಚು ಚೂರು ಎಣ್ಣೆ ಎಣ್ಣೆ ಪಾತ್ರೆ ಹಾಪುಂಡು ತೊಟ್ಟೆ ಪೂರ ಪನ್ಪತೆ. ಅಪಗ ಪಕ್ಕ ಬರ್ಪುಜಿ. ನಮ್ಮ ಇಲ್ಲ ಅಲ್ಲ ತುಳು ಹೆಚ್ಚ ಪಾತೆರ್ ನಡ್ತಾದ್ರೆ ಎಂಕ್ ತುಳು ಅಭ್ಯಾಸ ಅದೇ ಪೋತು. ಊರುಡ್ಲ ತುಳುವೆ ಪಾತೆರ್ ನಡತೆ ತುಳುವೆ ಪಂಡ ನಾರ್ಮಲ್ ನಮ್ಮ ಇಲ್ಲಡೆ ಇಂಚ ಪೂರ ಪಾತೆರ್ ಅಂಚೆನೆ ಪಾತೆರ್ ಅಭ್ಯಾಸ ಆತಂದು. ಬೊಕ್ಕ ಏನ್ ಆಲೋಚನೆ ಮಲ್ಪುನು, ಶಾ ಇಂಚ ಪಂಡ್ಯಾನ ಕೆಲವುದಾಗ್ಲೆ ಗೊತ್ತಿಪ್ಪುಜಿ, ಅರ್ಥ ಆಪುಂಡು ಅಂಚ ಅಂಚ ಅಂದ್. ಐಕೆ ಅನಿಗ್ಲೆ ಒಂಜಿ ಉದಾಹರಣೆ ಕೊರ್ನಿ ತೂಪ. ನನ್ನ ಏ ಪಂಡಲ ಏನಾಲ ನೆನಪು ಬರ್ತಂಡ ಬೇತೆ ಬೇತೆ ತುಳು ಪಂಡ ನಮ್ಮಲ ಊರ್ದ ಬೇತೆ ಊರ್ದ ಪೂರ ನೆನಪು ಬರ್ತಂಡ ಪನ್ಪೆ. ನಿಕ್ಲೆಗೆಲ್ಲ ನಿಕುಲ್ಲ ಏರ್ ಪೂರ ಮಂಡೆ ಪನ್ಪರ್ ಪಂಡ ಗುರ್ಕೆಗ್ ಗುರ್ಕೆ ಮಂಡೆಗ್ ಗುರ್ಕೇರ್ ಪನ್ಪರ್ತಲೆ ಐನೆ ಎಂಕ್ ಪನ್ಲೆ ಪಂಡ ಕಮೆಂಟ್ಸ್ ಮಲ್ತ್ ಪನ್ಲೆ, ಎಂಕ್ಲ ಖುಷಿ ಆಪುನಪ್ಪ ಓದರ ಪೂರ. ಮಸ್ತ್ ಸಲ ಪನೊಂದಿತ್ತೆ ನಿಕ್ಲೆಗ್, ನಿಕುಲು ಏನ ಪನ್ಪಾರ್ ನಿಕುಲ್ನ ಊರುಡು ನಿಕುಲು ಏನ ಪನ್ಪಾರ್ ಗುರ್ಕೆಗ್ ಪಂದ್. ಅರ್ಥ ಆದಿಪ್ಪತೆ ದಾಯೆ ರಡ್ಲ ಗೊತ್ತಿಜ್ಜ ಮಕ್ಳು ಏನ ಪನ್ಪರ್ ಎಂಕ್ ಗೊತ್ತಿಜ್ಜಿ. ಪಂಡ ಪಂಡ್ರ ಆಪುಜಿ, ಬೇತೆ ಬೇತೆ ಇಪ್ಪುಂಡತೆ ಬಾ ನಮ್ಮನ ತುಳುಟ್ಲ ಚೇಂಜಸ್ ಅರ್ಥ. ಏನ ಪನ್ಪಾರ್ ನೀವು ಕಮೆಂಟ್ ಮಲ್ತ್ ಪನ್ಲೆ. ನಾನು ಟ್ಯೂಷನ್ ಕೊನೊಂದು ಬುಡ್ಪೆ. ದಾಯೆ ಪಂಡ ಓಲ್ ಪೋದು ಕುಲ್ದೆ ಅದು ಇತ್ತು ಪೋದಾಂಡ ಅಲ್ಪ ಬಲೆ ಒಂಜಿ ಸೆಕೆಂಡ್ ನಿಮ್ಮ ಫ್ರೀ ಬಿಡ್ಬಲೆ ಕೆಚ್ಚಿ ಒಟ್ಟಾರೆ ಆಯನ ಬೆರಿಯನೆ ಬೋರ್ಡ್ ಬತ್ತೆ ನನ್ನ ಪಾತ್ರ. ಏನೋ ಏನೋ ಹ್ಯಾಪಿ ನ್ಯೂ ಇಯರ್ ಪಲ್ಲೆ. ಆಯ್ತಾ, ಐನ್ ಓಪನ್ ಮಾಡಿದ್ದೆ ಐದು ಪಾರ್ಟಿ. ಹ್ಯಾಪಿ ನ್ಯೂ ಇಯರ್ ಪಲ್ಲೆ, ಹ್ಯಾಪಿ ನ್ಯೂ ಇಯರ್ ಪನ್ಪೂಜಾ ಬಂದಾತನ ಪಂಡ ಚಾರ್ಜ್ ಇದೆಯೋಡ ಐತೆ ಚಾರ್ಜರ್ ಪಪ್ಪಡಕ್ಕೆ ಡ್ಯಾಡಿ ಚಾರ್ಜರ್ ಅಂತ ದೀಪ ಚಾರ್ಜ್ ಇದು ಮುಟ್ಟೋಡ್ಚಿ ಚಾರ್ಜ್ ದಾಡೆ ಆ ಫ್ರೆಂಡ್ಸ್ ಅನ್ನ ಬೊಕ್ಕ ನಿಕ್ಲೆ ತಿಪ್ಪೆ.
Happy New Year!
ಜಿಯನ್ನಕ್ಲೆನ ಕೇಕ್ ಕಟ್ಟಿಂಗ್ ಪೂರ ಆಂಡ್. New year celebration dance ಆವೊಂದುಂಡಿತ್ತೆ. ಈ ಜೋಕ್ಲೆಗ್ new year celebration ಪಂಡ ದಾದನ್ಲ ಗೊತ್ತಿಪ್ಪಂದ್, new year party ಪಂಡಲ ಗೊತ್ತಿಪ್ಪಂದ್. ದಾಯೆ ಪಂಡ ಕೆಲವು ಜೋಕ್ಲೆ ಗೊತ್ತುಂಡು. ಏನ್ ಪನ್ಪುನ ಪೂರ ಕೇಂದೆ ಜೋಕುಲು ಪಾರ್ಟಿ ಉಂಡು ಪಾರ್ಟಿ ಉಂಡು ಅಂದ್. ಜಿಯಾನಗಂತ ಪಾರ್ಟಿ ಉಂಡು ಪಂಡ ದಾದಂದೆ ಗೊತ್ತಾವೊಂದು ಇತ್ತಿಜಿ. ಯಾನ್ ಟ್ಯೂಷನ್ ಕ್ಲಾಸ್ ಪೋರ್ದು ಕೇಂಡೆ, ಬಾಬು ಪಾರ್ಟಿ ಪಂಡ ದಾದ ಅಂದೆ. ಆಯಗ್ ಅಂದಾಜ ಆವೊಂದು ಇತ್ತಿಜಿ. ಒಲ ಬತ್ತಿ ಬೊಕ್ಕ ಏ ಪನ್ವೆ ದಾದನ್ ಕೇಕ್ ಕಟ್ ಮಲ್ತ, ಅವು ಮಲ್ತ, ಉಂದು ಮಲ್ತ ಪಂದ್. ಜಿಯಾನ ಡ್ಯಾನ್ಸ್ ಎಂಚಾತನ್ ಪಂದ್ ಎಂಕ್ ಕಮೆಂಟ್ ಮಲ್ತ್ ಪನ್ಲೆ. ದಾಯೆ ಪಂಡ ಎನ್ನರ್ದ್ ಹೆಚ್ಚ ನಿಕುಲು ಜಿಯಾನಿನ್ ಇಷ್ಟ ಮಲ್ಪರತೆ, ಐಕ್ಕೋಸ್ಕರ ನಿಕ್ಲೆಡ ಕೇನ್ನೆ. ನನಾತ್ ನಿಕುಲು ಆಯಗ್ ಇಂಚನೆ ಆಶೀರ್ವಾದ ಮೋಕೆ ಕೊರೊಂದಿಪ್ಪುಲೆ. ಉಂದು ಜಿಯಾನ್ನ ಟ್ಯೂಷನ್ ಕ್ಲಾಸ್. ಈತ್ ಜೋಕುಲು ಉಲ್ಲ ಜಿಯಾನ್ ನೊಟ್ಟುಡು ಕಲ್ಪುನ.
सोनू, त्याला आवाज दे ना, तो बघ टीव्ही चढतोय.
ಉಂದೊಂತೆ ಲೇಟ್ ಆವೊಂದುಂಡು ವೀಡಿಯೋ ಪಾಡ್ನೆ. ಯಾನ್ 1 ತಾರೀಕಿಗೆ ಪಾಡೊಡಿತ್ತುಂಡು. ದಾದ ಪಂಡ ದುಂಬುದ ವೀಡಿಯೋ ಪೂರ ಅಪ್ಲೋಡ್ ಮಲ್ಪರಿತ್ತುಂಡ ಅಂಚ ಎಂಕ್ ಮೂಲೊಂಜಿ ಇತ್ತೆ ಏನಂದ್ ಗೊತ್ತುಜಿ, ನೆಟ್ವರ್ಕ್ ಪ್ರಾಬ್ಲಮ್ ಆದುಂಡತೆ. ವೀಡಿಯೋ ಅಪ್ಲೋಡ್ ಮಲ್ಪರ್ನೆ ಮನಸ್ಸುಲ ಆಪುಜಿ. ವೀಡಿಯೋ ಇತ್ತುಂಡಲ ಇನ್ ಎಡಿಟ್ ಮಲ್ತ್ ದೀಂಡಲ ಪಾಡ್ರನೆ ಆಪುಜಿ. ಎಂಕ್ ರಡ್ಡ್ ದಿನ ದೆತೊನೊಂದುಂಡು. ಮೂಲೆ ಇಂಚ ಇಂಚ ಆವೊಂದುಂಡು, ಏನಂದ್ ಗೊತ್ತುಜಿ. ಎನ್ನ ಸಿಮ್ದ ಪ್ರಾಬ್ಲಮ್ ಅತ್ ಎನ್ನ ಮೊಬೈಲ್ದ ಪ್ರಾಬ್ಲಮ್ ಕೊರೊಂದುಂಡು, ಏನಂದ್ ಗೊತ್ತಾವೊಂದಿಜ್ಜಿ. ತೂಕ ಏನಾಪುಂಡು ಗೊತ್ತಾಪುಂಡತೆ ಅಂಚ. ಬೊಕ್ಕ ಆ ಫ್ರೆಂಡ್ಸ್, ಇನಿತ್ತ ಎಲ್ಯ ವೀಡಿಯೋನು ಇಡೆಗ್ ಎಂಡ್ ಮಲ್ಪುವೆ ದಾಯೆ ಪಂಡಂಡತೆ ನೆಕ್ಸ್ಟ್ ಅಕ್ಲು ತಿನ್ಪುನಲ ವೀಡಿಯೋ ಪಾಡ್ವೆ ಲಾಸ್ಟಿಗೆ. ನಿಕುಲು ಐನ್ಲ ತೂಲೆ. ಅಪ್ಪಗ ಎಂಕ್ ವೀಡಿಯೋ ಎಂಡ್ ಮಲ್ಪರ ಆಪುಜತೆ, ಐಕ್ಕೋಸ್ಕರ ಯಾನ್ ಇತ್ತೆನೆ ಎಂಡ್ ಮಲ್ಪುನ ನಿಕ್ಲೆಗ್ ಪನ್ಪೆ. ಇನಿತ ಎಲ್ಯ ವೀಡಿಯೋನೇ ಇಡೆಗ್ ಎಂಡ್ ಮಲ್ಪೆ. ನೆಕ್ಸ್ಟ್ ದ ವೀಡಿಯೋ ತಿಕ್ಕು. ಒಂಜಿ ವೀಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಿಕಲ್ನ ಮಾತೆರ್ನಲ ಆಶೀರ್ವಾದ ಸಪೋರ್ಟ್ ಇಂಚನೆ ಇಪ್ಪಡ್ ಪನೊಂದು ಇನಿತ ಎಲ್ಯ ವೀಡಿಯೋನ್ ಮುಗಿತೊಂದುಲ್ಲೆ. ಮಾತೆರೆಗ್ಲ ಬಾಯ್ ಬಾಯ್.